ನಮ್ಮ ರೋಡಿನ ಅವಸ್ಥೆ.
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಳ್ಬೇಕು ಆ ಗುಂಡಿಯಲ್ಲಿ.
<laughs>
ಹಾಗಾದರೆ ಕರೆಕ್ಟ್.
ಎಲ್ಲರೂ ಇಲ್ಲಿ ವಯಸ್ಸಾದವರು, ಮಕ್ಕಳು ಎಲ್ಲ ಓಡಾಡೋಕ್ಕೆ ತುಂಬ ತುಂಬ ಕಷ್ಟ ಆಗುತ್ತೆ.
ಪೆಂಟ್ ಗಿಲ್ಟ್ರಿ.
ಹೆಂಗ ಎಳಿಯಕ್ಕೆ ಹೋಗಿ ನೋಡಿ ಅವ್ರದ್ದು ಅವತಾರ. ಕಮಾನ್ ಕಮಾನ್, ಹಾಂ ಬಂತಲ್ಲ ಅಷ್ಟೇ. ಓ ಅಲ್ಲಿ ನೋಡಿ ನೋಡಿ, ಟ್ರ್ಯಾಕ್ಟರ್ ಹೆಂಗೆ ಹೋಗ್ತಾ ಇದೆ. ಟ್ರ್ಯಾಕ್ಟರ್ ಹೋಗೋಕ್ಕೂ ಕಷ್ಟ ನೋಡಿ. ಈ ಜಲದಿಂದಾಗಿ ರೋಡೆಲ್ಲ ಹೇಗಾಗಿದೆ ಫುಲ್ಲು. ಮೊದಲೇ ಮಣ್ಣು ರೋಡು, ಕಂಟಿನ್ಯೂಸ್ ಆಗಿ ನೀರು ಹೋಗಿ ಹೋಗಿ ಫುಲ್ಲು ಕೆಸರು ಗದ್ದೆ ಥರ ಆಗಿದೆ. ಹಲೋ ಎವ್ರಿವನ್, ಎಲ್ಲರಿಗೂ Kodagu the Heaven ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೊಡಗಿನ ಹುಡುಗ ಚೇತನ್ ಮಜಲ್ಗದ್ದೆ. ನಾವಿವತ್ತು ಸುಂದರವಾದ ಕೊಡಗಿನಲ್ಲಿದ್ದೀವಿ. ಈಗ ಮಳೆಗಾಲ, ಸುತ್ತ ಎಲ್ಲಿ ನೋಡಿದ್ರು ಮಳೆ ಬರ್ತಾ ಇದೆ. ಇವತ್ತಿನ ವಿಡಿಯೋದ ಉದ್ದೇಶ ಬಂದ್ಬಿಟ್ಟು ನಮ್ಮ ರೋಡಿನ ಅವಸ್ಥೆ. ಈಗ ನೋಡಿ, ನಮ್ಮ ರೋಡ್ ನಿಮ್ಗೆ ಕಾಣಿಸ್ಬೋದು. ಇದು ರೋಡಾ ಇಲ್ಲ ಕೆಸರು ಗದ್ದೆನಾ ಅಂತ ಗೊತ್ತಾಗಲ್ಲ, ಆ ಥರ ಆಗಿದೆ ಪರಿಸ್ಥಿತಿ. ಈ ರೋಡದು ಅವಸ್ಥೆಯಿಂದಾಗಿ ಏನೇನೆಲ್ಲ ಆಯಿತು ಅದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಒಂದು ಕಾರ್ ಬಂದು ಒಂದು ಸಿಕ್ಕಾಕೋತು ಕೆಸರಲ್ಲಿ. ಆಮೇಲೆ ನಡೆಯೋಕ್ಕಾಗಲ್ಲ ನಮಗೆ. ಇಲ್ಲಿ ಗಾಡಿ ಹೋಗೋದೇ ಕಷ್ಟ, ನಡೆಯೋಕ್ಕೆ ಕಷ್ಟ, ಗಾಡಿ ಹೋಗೋಕ್ಕೂ ಇನ್ನೂ ಕಷ್ಟ. ಇಂಥ ಈ ರೋಡನ್ನು ಅಟ್ಲೀಸ್ಟ್ ಯಾರಾದ್ರು ರೆಡಿ ಮಾಡಬೇಕು. ಈ ರೋಡ್ ಸಿಮೆಂಟ್ ರೋಡ್ ಹಾಕ್ಸ್ಬೇಕು. ಇದು ಮಣ್ಣು ರೋಡ್, ಇಲ್ಲಿ ನಡೆಯೋಕ್ಕೆ ಆಗಲ್ಲ. ಮಳೆಗಾಲದಲ್ಲಿ ತುಂಬ ತುಂಬ ಕಷ್ಟ ಆಗುತ್ತೆ. ಎಲ್ಲರೂ ಇಲ್ಲಿ ವಯಸ್ಸಾದವರು, ಮಕ್ಕಳು ಎಲ್ಲ ಓಡಾಡೋಕ್ಕೆ ತುಂಬ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಈ ವಿಡಿಯೋದಲ್ಲಿ ಏನೇನು ಅವಾಂತರ ಆಯಿತು ಅಂತ ನೋಡಿ. ಅವಾಂತರ ಏನಾಗಿಲ್ಲ, ರೋಡಿದ ಅವಸ್ಥೆ ನೋಡಿ. ರೋಡ್ದ ಅವಸ್ಥೆ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾವ್ದಾದ್ರು ಗೌರ್ಮೆಂಟ್ ಆಫೀಸರ್ಸ್ ಯಾರಿಗಾರು ನೋಡಿ, ನಮ್ಮ ರೋಡಿನ ಅವಸ್ಥೆ ನೋಡಿ, ಅಟ್ಲೀಸ್ಟ್ ಅವರಾದ್ರು ನೋಡಿಬಿಟ್ಟು ಈ ಗ್ರಾಮಕ್ಕೆ ಒಂದು ರೋಡ್ ಹಾಕ್ಸ್ಕೊಡ್ಲಿ. ಸಿಮೆಂಟ್ ರೋಡು ಉಂಟು ಅಲ್ಲಿವರೆಗೂ, ಆ ಮೂಲೆ ಅಲ್ಲಿ ಎಂಡಲ್ಲಿ ಮೇನ್ ರೋಡಿಂದ ಒಂಚೂರು ಮುಂದೆ ಅಲ್ಲಿವರೆಗೂ ಸಿಮೆಂಟ್ ರೋಡ್ ಇದೆ. ಅಲ್ಲಿಂದ ಈಚೆ ಮಣ್ಣು ರೋಡೆ. ಇಲ್ಲಿ ಮಳೆಗಾಲದಲ್ಲಂತೂ ನಡಿಯೋಕ್ಕೆ ಆಗಲ್ಲ. ಇಲ್ಲಿ ಜಲ ಎಲ್ಲ ಹುಟ್ಟುವಂಥ ಜಾಗ. ಸೊ ನಡೆಯೋಕ್ಕೆ ತುಂಬ ಕಷ್ಟ. ಈಗ ಸ್ವಲ್ಪ ಪರವಾಗಿಲ್ಲ. ಯಾಕೆ ಅಂದರೆ ನಮ್ಮ ಅಪ್ಪ ಎಲ್ಲ ಸೇರಿಕೊಂಡು, ನಮ್ಮಪ್ಪ ದೊಡ್ಡಪ್ಪ ಎಲ್ಲ ಸೇರ್ಕೊಂಡು ಸ್ವಲ್ಪ ಮಣ್ಣು ಅದು ಇದೆಲ್ಲ ಸೈಡಿಗೆ ಹಾಕಿ ಏನೆಲ್ಲ ಮಾಡಿ ಸ್ವಲ್ಪ ನಡೆಯೋ ಥರ ಮಾಡಿದ್ದಾರೆ. ಇಲ್ಲಾಂದರೆ ನಡೆಯೋಕ್ಕೂ ಕಷ್ಟ. ಅಲ್ಲಿ ಮುಂದೆ ಎಲ್ಲ ಕಾಲಿಟ್ಟರೆ ಸಾಕು ಊತೋಗ್ತದೆ ಕಾಲು, ಅಂಥ ಪರಿಸ್ಥಿತಿಯಲ್ಲೆಲ್ಲ. ಅದ್ರದ್ದು ವೀಡಿಯೋ ನಿಮ್ಗೆ ತೋರಿಸ್ತೀನಿ, ನಿಮ್ಗೆ ನಾನು ಬಾಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ, ವೀಡಿಯೋದಲ್ಲಿ ತೋರಿಸ್ತೀನಿ. ಒಂದು ಕಾರು ಊತೋಗಿತ್ತು, ಅದನ್ನ ತೋರಿಸ್ತೀನಿ ನಿಮಗೆ. ಸೊ ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರಲಿ, ಇದಕ್ಕೊಂದು ನಮಗೊಂದು ರೋಡೊಂದು ಮಾಡಿಸಿಕೊಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು ಹೆಂಗಿದೆ ಇಲ್ಲೆಲ್ಲ ಅಂತ.
ನಡ್ಕೊಂಡು ಹೋಗೋಕ್ಕೂ ಕಷ್ಟ ಆಗ್ತದೆ. ಈ ಥರ ಮಳೆ ಟೈಮಲ್ಲಿ ನಾವು ಹೆಂಗೆ ಈ ಥರ ಇಲ್ಲೆಲ್ಲ ಹೋಗೋದು? ರೋಡು ಒಂದು ಸರಿ ಮಾಡಿಸಿ ಕೊಡಿ. ಬರೀ ಸರಿ ಬನ್ನಿ, ನಮ್ಮ ಇವತ್ತಿನ ವಿಡಿಯೋ ಶುರು ಮಾಡೋಣ. ವಿಡಿಯೋ ನೋಡಿ ನಮ್ಮ ರೋಡಿನ ಅವಸ್ಥೆ ನೋಡಿ. ಟ್ರ್ಯಾಕ್ಟ್ರ್ ಬರ್ತಾಯಿದೆ. ಟ್ರ್ಯಾಕ್ಟ್ರ್ ಇವಾಗ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ, ಕಷ್ಟ ಹೋಗೋಕ್ಕೆ.
ಹೇಗೆ
ನೋಡಿ ರೋಡ್, ಮಣ್ಣು ರೋಡು ಹೆಂಗಿದೆ, ಮಾಮೂಲಿ ಗಾಡಿಗಳು ಹೋಗೋಕ್ಕಾಗಲ್ಲ, ಟ್ರ್ಯಾಕ್ಟ್ರು ಮಾತ್ರ.
ಇಲ್ಲ,
ಕೆಸರು ಆರ್ಬೋದು. ನೋಡಿ ರೋಡ್ ಹೆಂಗೆ, ನೀವು ಎಷ್ಟು ಏನು ಮಾಡಿದ್ರು ಅಷ್ಟೇ. ಮಾತಾಡಂಗಿದ್ರೆ ಏನಾದ್ರು ಹೇಳಂಗಿದ್ರೆ ಹೇಳಿ ರೋಡಿನ ಅವಸ್ಥೆ ಬಗ್ಗೆ. ನಡಿಯೋಕ್ಕಾಗಲ್ಲ, ಗಾಡಿಗಳು ಓಡಾಡೋದು ಬಿಡಿ, ನಡಿಯೋಕ್ಕೆ ಕಷ್ಟ.
ಅದು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಳ್ಬೇಕು ಆ ಗುಂಡಿಯಲ್ಲಿ. ಹಾಗಾದ್ರೆ ಕರೆಕ್ಟ್ ಆಗ್ತದೆ.
ಹೆಂಗಾಗಿದೆ ರೋಡಿನ ಅವಸ್ಥೆ, ಈ ರೋಡಲ್ಲಿ ಹೆಂಗೋಗೋದು? ಅದು ಈಗ ಬಿಸಿಲಿದೆ, ಇನ್ನು ಮಳೆ ಬಂದು ಕಂಟಿನ್ಯೂಸ್ ಮಳೆ ಬಂದರೆ ಇನ್ನೂ ಅಧ್ವಾನ ಆಗುತ್ತೆ.
ಹೌದು.
ಕಾರೊಂದು ಸಿಕ್ಕಾಕೊಂಡಿದೆ ನೋಡಿ ಹೆಂಗಾಗಿದೆ ರೋಡ್. ಈ ರೋಡನ್ನ ಸಿಮೆಂಟ್ ರೋಡ್ ಮಾಡಿ ಅಂದರೆ ಕೇಳಲ್ಲ ಯಾರು, ಮಾಡ್ತಿಲ್ಲ ಗೌರ್ಮೆಂಟ್ ಅವರು. ಈ ರೋಡಲ್ಲಿ ಹೆಂಗೆ ಹೋಗೋದು?
ಪೆಂಟಿಗೆ ಹೇಳ್ತಾ ಇದ್ದಾರೆ.
ಹೆಂಗ ಮಳೆ ಬೇರೆ ಬಂದ್ಬಿಟ್ಟು ಇನ್ನೂ ಕಷ್ಟ.
ಪಿಕಪ್ ಹೊಡ್ಬಿಟ್ಟು ಒಂದಷ್ಟು ಬೆಲ್ಕಟ್ಟೆ.
ಎಳಿಯಕ್ಕೆ ಹೋಗಿ ನೋಡಿ ಅವ್ರದ್ದು ಅವತಾರ.
ಜೀಪಲ್ಲ, ಕಾರು.
ಕಾರ್ ಸಾರಿ ಕಾರು ವ್ಯಾಗನರ್.
ಈಗ ಜೀಪ್ ಬಂದಿದೆ.
ಈಗ ಜೀಪ್ ಬಂದಿದೆ ಎಳಿಯೋಕ್ಕೆ. ನೋಡಿ ಜಿಪ್ಸಿ ಬಂದಿದೆ ಎಳಿಯೋಕ್ಕೆ. ನೋಡಿ ಈ ರೋಡಿನ ಅವಸ್ಥೆಯಿಂದಾಗಿ ಎಳಿತರ ನೋಡ್ಬೇಕು.
ಅಲ್ಲಿ ಇಟ್ಟಿಗೆ ತಳ್ಳಬೇಕಾಗ್ತದೆ. ಗಂಟೆ ತಳ್ಳಬೇಕು.
ಕಮಾನ್ ಕಮಾನ್, ಬಂತಲ್ಲ ಅಷ್ಟೇ.
ಜೀಪಿಗೆ ಟಯರ್.
ಇಲ್ಲ ಇನ್ನೂ ಹೋಗ್ಬೇಕು ಅನ್ಸುತ್ತೆ. ನಾವು ಹೋಗೋದಾ?
ಕುಂಡಿಲ್ ಕಂಡಿಲ್ಲ ಕುಂಡಿಲೇ ಮೆಲ್ಲ ತಲೆ ಆಂಗೆ ചില കല്ലെടുത്ത് ചായ.
ಆ ಗುಂಡಿಗೆ ಕೊಂಡೋಗ್ತಾರೆ.
ಕೆಸರು ಕೆಸರು ಕೆಸರು. ಇವಾಗ ಟ್ರ್ಯಾಕ್ಟ್ರಲ್ಲಿ ಕಲ್ಲು ಹಾಕ್ಸ್ತಾ ಇದ್ದೀವಿ ನೋಡಿ, ಇಲ್ಲೆಲ್ಲ ಕೆಸರಾಗಿತ್ತು. ಬಿದ್ದ ಬಿದ್ದ. ಓ ನೋಡಿ ನೋಡಿ, ಟ್ರ್ಯಾಕ್ಟರ್ ಹೆಂಗೆ ಹೋಗ್ತಾ ಇದೆ. ಟ್ರ್ಯಾಕ್ಟರ್ ಹೋಗೋಕ್ಕೂ ಕಷ್ಟ.
ಬರ ಈ ಕಡೆ, ಮಳೆ ನೆನಿಬೇಡ ಅಂದ್ರೆ ಕೇಳಲ್ಲ.
ಉಗಿಸ್ಕೊಂಡ ಸರಿಯಾಗಿ. ಗೊತ್ತಾಯ್ತಾ? ಬಿಡಿ. ಕಲ್ಲು ಹಾಕ್ಸ್ತಾ ಇದೀವಿ ಇವಾಗ ರೋಡಿಗೆ. ಇದು ರೋಡಿಗೆ ಎಷ್ಟು ಕಲ್ಲು ಹಾಕಿದ್ರು ಸಾಕಾಗಲ್ಲ. ಇಲ್ಲಿ ಮೇಯ್ನ್ ಹಾಕ್ಬೇಕು. ಒಂದು ಲೋಡ್ ಕಲ್ಲು ಹಾಕಿದ್ರು ಮತ್ತೆ ಎಲ್ಲಿ ಸಾಕಾಗುತ್ತೆ ಈ ರೋಡಿಗೆ? ಇದು ಕಲ್ಲೆಲ್ಲ ಸಾಕಾಗಲ್ಲ. ಏನಿದ್ರು ಸಿಮೆಂಟ್ ರೋಡ್ ಮಾಡಿದ್ರೇ ಸರಿ. ಇದು ಜಲ ಹುಟ್ಟೋ ಜಾಗ ನೋಡಿ, ಹಿಂಗಿನ್ನ ಹರಿತಾನೆ ಇದೆ ಮಳೆ ಎಲ್ಲ ನಿಂತಿದ್ರು ನೋಡಿ. ಈ ಇದಕ್ಕೆ ಎಷ್ಟು ಕಲ್ಲು ಹಾಕ್ತೀರಾ? ಎಷ್ಟು ಕಲ್ಲು ಹಾಕಿದ್ರು ಮತ್ತೆ ಕಲ್ಲೆಲ್ಲ ಕೆಳಗಡೆ ಹೋಗುತ್ತೆ, ಮತ್ತೆ ಇದೇ ಥರ ಗುಂಡಿ ಆಗುತ್ತೆ. ಕಲ್ಲು ಹಾಕಿ ಪ್ರಯೋಜನ ಇಲ್ಲ, ಏನಿದ್ರು ಸಿಮೆಂಟ್ ರೋಡೇ ಆಗಬೇಕು. ಆಮೇಲೆ ಈ ರೋಡ್ ಬಂದು ಹೆಮ್ಮಾಡ್ ರೋಡ್ ಅಂತ, ಹೆಮ್ಮಾಡ್ಗೆ ಹೋಗೋ ದಾರಿ ಇದು. ಕಾಕಟ್ಬರಂಬ್ ಗ್ರೌಂಡಿಂದ ಟುವರ್ಡ್ಸ್ ಬೇತ್ರಿ ಹೋಗೋ ಸೈಡು 1 ಕಿಲೋಮೀಟ್ರ್ ಆಗುತ್ತೆ ಕಾಕಟ್ಬರಂ ಗ್ರೌಂಡಿಂದ, ಕಾಕಟ್ಬರಂಬಿಂದ. ಇದು ಈ ಮಣ್ ರೋಡ್ ಇದೆಯಲ್ಲ, ಇದು ಹೆಮ್ಮಾಡಿಗೆ ಕಾಲ್ದಾರಿ. ಆ್ಯಕ್ಚುಲಿ ಅದೇ ಕಾಲ್ದಾರಿ. ಇಲ್ಲಿಂದ ಅಲ್ಲಿವರೆಗೂ ಸ್ವಲ್ಪ ದೊಡ್ಡದಾಗಿದೆ, ಅಲ್ಲಿಂದ ಆಚೆ ಚಿಕ್ಕದು. ಗಾಡಿಗಳೆಲ್ಲ ಹೋಗೋಕೆ ಕಷ್ಟ, ನಡ್ಕೊಂಡು ಆರಾಮಾಗಿ ಹೋಗ್ಬೋದು. ಈ ವಿಡಿಯೋ ಮುಖಾಂತರ ಕೋರಿಕೊಳ್ಳೋದೇನೆಂದರೆ, ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಈ ರೋಡನ್ನು ಒಂಚೂರು ಸರಿ ಮಾಡಿಕೊಡಿ, ಸಿಮೆಂಟ್ ರೋಡ್ ಹಾಕ್ಸ್ಕೊಟ್ಬಿಡಿ ಅಷ್ಟೇ, ಬೇರೆ ಏನಿಲ್ಲ. ಆದ್ದರಿಂದ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನೋಡಿದವರು ಈ ರೋಡಿಗೊಂದು ಪರಿಹಾರ ಕಂಡುಕೊಡಲ್ಲಿ ಹೆಲ್ಪ್ ಮಾಡಿ ನನಗೆ. ಈ ರೋಡೊಂದು ಸರಿ ಮಾಡಿಸಿಕೊಡಿ, ನಡೆಯೋಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.